ANMR ನ್ಯೂಸ್ಗೆ ಸ್ವಾಗತ.
ಅವತ್ತು ಯೋಚನೆ ಮಾಡಿ ಅವತ್ತು ಚಿನ್ನಸಂದ್ರ ಪಂಚಾಯತಿಯಿಂದ ಇದನ್ನ ಗ್ರಾಂಟ್ ಮಾಡ್ತಾರೆ. ಆ ದಿನದಿಂದ ಇವತ್ತಿನವರೆಗೂ ಹರಿಶ್ಚಂದ್ರ ಘಾಟ್ ಸಮಿತಿ ಮಾಡಿಕೊಂಡು ಈ ಜಾಗನ ಕಾಪಾಡಿಕೊಂಡು ಸುಸಜ್ಜಿತವಾಗಿ ಇಟ್ಕೊಂಡು ಮುಂದುವರಿತಾ ಬರೆಯುತ್ತೆ. ಜನಸಂದಣಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸುಮಾರು ಒಂದು 15ರಿಂದ 20 ವರ್ಷ ಹಿಂದ್ಗಡೆ ಚಿನ್ನಸಂದ್ರ ಪಂಚಾಯತಿಂದ ಚಿಂತಾಮಣಿ ನಗರಸಭೆಗೆ ಲಿಮಿಟ್ಸ್ ಅಲ್ಲಿ ಬರುತ್ತಿದ್ದು. ಸುಮಾರು ಒಂದು 6-7 ವರ್ಷದಿಂದ ಸುಡೋ ವಿಚಾರವಾಗಿ ಸುತ್ತಮುತ್ತಲು ಬಂದಿರಂತಹ ಜನರಿಂದ ಒಂದು ಆಕ್ಷೇಪಣೆ ವ್ಯಕ್ತಪಡಿಸ್ತಿದ್ರು, ಇಲ್ಲಿಂದ ಇನ್ನೊಂದು ಜಾಗಕ್ಕೆ ಹೋಗಿ ಮತ್ತೊಂದು ಜಾಗಕ್ಕೆ ಹೋಗಿ ಅಂತ. ಆದ್ರೆ ಅದು ಯಾವತ್ತಿಗೂ ಕೊನೆಗಾಣಲ್ಲ. ಸುಮಾರು ಇವತ್ತವರೆಗೂ 3ರಿಂದ 4 ಕೋಟಿಯಷ್ಟು ಪಬ್ಲಿಕ್ ಫಂಡ್ಸ್, ಕನಿಷ್ಠ ಪಕ್ಷ ಒಂದು 50 ವರ್ಷದಿಂದ ಪಬ್ಲಿಕ್ ಫಂಡ್ಸ್ ಇಂದ ಅವರು ಒಂದು ಚೀಟಿ ನಡೆಸಿ ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ಕಾಂಪೌಂಡ್ ವಾಲ್ ಹಾಕೋದ್ರಿಂದ ಹಿಡಿದು, ಒಂದು ಶೀಟ್ ಹಾಕೋದ್ರಿಂದ ಹಿಡಿದು, ಒಂದು ನಲ್ಲಿ ಪೈಪ್ ಹಾಕೋದ್ರಿಂದ ಹಿಡಿದು ಪ್ರತಿಯೊಂದು ಡೆವಲಪ್ ಮಾಡಿದ್ದಾರೆ. ಇದನ್ನ ನಮ್ಮ ನೆಚ್ಚಿನ ಶಾಸಕರು ಡಾಕ್ಟರ್ MC Sudhakar ಅವರು 15 ವರ್ಷಗಳ ಹಿಂದೆನೆ ಇದನ್ನ ಸುಸಜ್ಜಿತವಾಗಿ ಒಂದು ಎಲೆಕ್ಟ್ರಿಕ್ ಕ್ರಿಮೆಟೋರಿಯಂ ಮಾಡಬೇಕು ಅಂತ ಒಂದು ಯೋಚನೆ ಇಟ್ಕೋತಾರೆ. ಆದ್ರೆ ಅವರು ಅದನ್ನ ಎಲ್ಲಿ ವ್ಯಕ್ತಪಡಿಸಲ್ಲ. ಆಗವರೆಗೂ ಆ ಮನುಷ್ಯ ಎಲ್ಲಿ ಹೇಳಲ್ಲ. ಆದ್ಮೇಲೆನೆ ಎಲ್ಲಾದ್ರೂ ಆಗ್ಲಿ ನಾನು ಇದು ಮಾಡ್ತೀನಿ ಅಂತವರೆಗೂ ಅವರೆಲ್ಲಿ ಹೇಳ್ಕೊಡಲ್ಲ. ಆದ್ರೆ ಸುಮಾರು ಒಂದು ಕೋವಿಡ್ ಆದ್ಮೇಲೆ ಸುಮಾರು ಜನಗಳು ಬೇರೆ ಸಮುದಾಯದವರು ಇರ್ಬೋದು, ಬೇರೆ ಆಚಾರಗಳಿಂದ ಇರ್ಬೋದು, ಯಾರು ಇಲ್ಲೂ ಬೇರೆ ಧರ್ಮದವರು ಅಥವಾ ಬೇರೆ ಜಾತಿಯವರು ಸುಡಬಾರ್ದು ಅನ್ನೋದು ಯಾವುದೂ ಇಲ್ಲ. ಆದ್ರೆ ಯಾರಾದ್ರೂ ಬಂದು ಸುಟ್ಲಿ, ಅದನ್ನ ರೆಸ್ಪೆಕ್ಟ್ ಕೊಟ್ಟು ಅದೇ ರಿಚುವಲ್ಸ್ ಅನ್ನ ಪಾಲನೆ ಮಾಡಿ ಅದನ್ನ ಸುಸಜ್ಜಿತವಾಗಿ ಇಟ್ಕೊಂಡು ಹೋಗ್ಬೇಕು ಅನ್ನೋ ಒಂದು ವಿಚಾರ ಮಾತ್ರ ಇಟ್ಕೊಂತಾರೆ. ಸುಮಾರು ಒಂದು 3.5-4 ವರ್ಷ ಹಿಂದೆ ಇದೇ ವಿಚಾರವಾಗಿ ಒಂದು ಶವ ನನ್ನ ಕಸಿನ್ ಅವರೇ ಸುಡ್ತಾ ಇರುವಾಗ ಸುತ್ತಲೂ ಇರೋ ಜನ ಬಂದು ಅದನ್ನ ತಡಿಲಿಕ್ಕೆ, ಅದಕ್ಕೆ ಆಕ್ಷೇಪಣೆ ವ್ಯಕ್ತ ಮಾಡ್ಲಿಕ್ಕೆ ಬೇರೆ ಒಂದು ಕುಚೇಷ್ಟೆ ಮಾಡ್ಲಿಕ್ಕೆ ಹೋಗ್ತಾರೆ. ಕೈ ಕೈ ಮಿಲಾಯಿಸೋದಿರ್ಲಿ, ಮಾತಿಗೆ ಮಾತು ಹೇಳೋದಿರ್ಲಿ, ಗೇಟ್ ಬೀಗ ಹಾಕೋದಿರ್ಲಿ ಸಮೇತ ಮಾಡ್ತಾರೆ. ಇದನ್ನ ಈ ಹರಿಶ್ಚಂದ್ರ ಘಾಟ್ನ ಕಾಪಾಡ್ತಾರೆ ಅಂತವ್ರು ಸುಮಾರು ಒಂದ್ 2ರಿಂದ 3 ಸತಿ 200ರಿಂದ 300 ಜನ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ 4-5 ವರ್ಷದಲ್ಲಿ ಅವರು ಕಂಪ್ಲೇಂಟ್ ಮಾಡ್ತಾರೆ. ಯಾವತ್ತೂ ಅದು ರಿಸಾಲ್ವ್ ಆಗಲ್ಲ. ಆದ್ರೆ ಅಣ್ಣ ಅವತ್ತಿನ ಶಾಸಕರಾಗಿರ್ಲಿಲ್ಲ, ಇನ್ನ ಒಂದು 9 ತಿಂಗಳಿತ್ತು ಎಲೆಕ್ಷನ್ಗೆ. ಆವತ್ತು ಬಂದು ಎಲ್ಲರ ಮುಂದೆ ಸುಮಾರು ಒಂದು 300ರಿಂದ 400 ಜನ ಇರ್ತಾರೆ. ಯಾರ್ಯಾರು ಅವತ್ತು ಕುಚೇಷ್ಟೆ ಮಾಡ್ಲಿಕ್ಕೆಲ್ಲ ಬರ್ತಾರೋ ಅವ್ರಿಗೆಲ್ಲ ಒಂದು ಕಿವಿ ಮಾತು ಹೇಳಿ ಯಾರಿಗೂ ಸಮಸ್ಯೆ ಆಗದೆ ಇದ್ದಂಗೆ ಇದೊಂದು ಎಲೆಕ್ಟ್ರಿಕ್ ಕ್ರಿಮೆಟೋರಿಯಂ ಮಾಡ್ತೀನಿ ಅಂತ ಆವತ್ತೇ ಅವರು ಎಲ್ಲರ ಮುಂದೆ ಒಂದು ಮಾತು ಕೊಡ್ತಾರೆ.
ಇವತ್ತು ಈ ಫಂಡ್ ಬಂದಿದೆ, ಆಗ್ತಾ ಇದೆ, ಕೇಳಕ್ಕೆ ತುಂಬಾ ಸುಲಭ. ಒಂದು ಟೈರ್ 2 ಸಿಟಿಯಲ್ಲಿ ಒಂದು ಎಲೆಕ್ಟ್ರಿಕ್ ಕ್ರಿಮೆಟೋರಿಯಂ ಮಾಡಲಿಕ್ಕೆ ಬಹಳ ಕಷ್ಟ ಇದೆ. ಇನ್ನೊಂದು, ಅದು ಅನುಮೋದನೆ ತರಕ್ಕೂ ಸಹ ಆಲ್ಮೋಸ್ಟ್ ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ಅಲ್ಲಿ ಇದಕ್ಕೆ ಒಂದು ಅನುಮೋದನೆ ತರ್ತಾರೆ. ಈ ತರ ಹರಿಶ್ಚಂದ್ರ ಘಾಟ್ ಒಂದು ಎಲೆಕ್ಟ್ರಿಕ್ ಕ್ರಿಮಟೋರಿಯಂ ಟೈರ್ 2 ಸಿಟೀಸ್ ಅಲ್ಲಿ ತರಬೇಕು. ಇವತ್ತು ಬೇರೆ ಜಾತಿಯವರು ಇರ್ಬೋದು, ಬೇರೆ ಧರ್ಮದವ್ರು ಇರ್ಬೋದು, ಎಲ್ಲ ಭೂಮಿ ತಾಯಿಯ ಒಳಗಡೆ ಶವಗಳನ್ನ ಉಣ್ತಾ ಹೋದ್ರೆ ಭೂಮಿ ಆಗಲ್ಲ. ಮತ್ತೆ ಇದೇ ವಿಚಾರವಾಗಿ ಸಮಸ್ಯೆ ಆಗುತ್ತೆ. ಇದು ಮುಂದೆ 10-20 ವರ್ಷಕ್ಕೆ ಇನ್ನ ಸಮಸ್ಯೆ ಆಗುತ್ತೆ. ಅದಿವತ್ತೇ ನಾನು ಯೋಚನೆ ಮಾಡಿ ಒಂದು ಮಾಡಬೇಕು ಅಂತ ವಿಚಾರವಾಗಿ ಅವರು ಯೋಚನೆ ಮಾಡಿ ಸುಮಾರು 5 ಕೋಟಿ ಅನುದಾನವನ್ನ ಅವರು ಒಂದು ಎಸ್ಟಿಮೇಟ್ ಮಾಡಿಸಿ ಅದನ್ನ ಚಿಂತಾಮಣಿಗೆ ತರಬೇಕು ಅಂತ ಸುಮಾರು ತಿಂಗಳಾನುಗಟ್ಟಲೆ ಅವರು ಹರಸಾಹಸ ಮಾಡಿ ಅದನ್ನ ತಂದ ಮೇಲೆ ಇಲ್ಲಿರುವಂತ, ಅಂದ್ರೆ ಈ ಸ್ಟೇಟ್ ಅಲ್ಲಿ ಇರುವಂತ ಪ್ರತಿಯೊಂದು MLAನೂ ಅವರ ನಗರಕ್ಕೆ ಒಂದೊಂದು ಹರಿಶ್ಚಂದ್ರ ಘಾಟ್ ಬೇಕು ಅಂತ ಒಂದು ಅರ್ಜಿ ಹಾಕ್ತಾರೆ. ಅಂದ್ರೆ ಈ ರಾಜ್ಯದಲ್ಲಿರುವಂತಹ ನಗರಕ್ಕೆ ಸೀಮಿತವಾಗಿರುವಂತಹ ಯಾವ ಶಾಸಕರಿಗೂ ಸಮೇತ ಬರದೇ ಇರುವಂತಹ ಯೋಚನೆ ಡಾಕ್ಟರ್ MC Sudhakar ಅವರಿಗೆ ಬರುತ್ತೆ. ಅದು ಇವರು ಯೋಚನೆ ಮಾಡಿರೋದು ಸುಮಾರು ಒಂದು 13ರಿಂದ 15 ವರ್ಷ ಹಿಂದೆನೆ. ಆದ್ರೆ ಇವತ್ತು ಅದು ಅನುಮೋದನೆಗೆ ಬಂದು ಅದು ಫಂಡ್ ತಂದು ಟೆಂಡರ್ ಮಾಡಿ ಅದನ್ನ BOQ ಮಾಡಿ ಅದು ಕೊನೆಗೆ ಒಂದಷ್ಟು ಅಡಚಣೆಗಳಿದ್ರೂ ಸಹ ಯಾವುದೇ ವಿಚಾರವಾಗಿ ಅದು ನಿಲ್ಲಬಾರದು ಅಂತ ಹೇಳಿ ಸುಮಾರು 2 ವರ್ಷದಿಂದ ಅದನ್ನ ಪ್ಲಾನ್ ಮಾಡಿ ಇವತ್ತು ಫುಟಿಂಗ್ ಅಥವಾ ಫೌಂಡೇಶನ್ ಅರ್ತ್ ವರ್ಕ್ ಪ್ರೋಗ್ರಾಮ್ ಆಗ್ತಿದೆ ಅಂತ ಹೇಳಿದ್ರೆ ಇವತ್ತು ಪ್ರತಿಯೊಬ್ಬರು ಎದ್ ನಿಂತು ಚಪ್ಪಾಳೆ ಹಾಕ್ಬೇಕು ಅಣ್ಣಂಗೆ ಅಂತ ನನ್ನೊಂದು.